ನಮಸ್ಕಾರ ನಾವೇನು ನಮ್ಮ ನಾಯಕರಾದ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತೆ ನಮ್ಮ ಆದಿನಾರಾಯಣರವರ ನೇತೃತ್ವದಲ್ಲಿ ಈ ಮುಳಭಾಗದ ಟೌನ್ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತರಂದು ಪೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಏನು ಹಮ್ಮಿಕೊಂಡಿದ್ದೀವಿ ಬೃಹತ್ ಉದ್ಯೋಗ ಮೇಳ ಇದರ ವ್ಯವಸ್ಥೆಗಳನ್ನು ನೋಡೋದಕ್ಕೆ ನಮ್ಮ ನಾಯಕರೆಲ್ಲರೂ ಒಟ್ಟಿಗೆ ಇವತ್ತು ಬಂದು ಇಲ್ಲಿ ಎಲ್ಲ ಪರಿಶೀಲನೆ ಮಾಡಿದ್ದೀವಿ ಏನೇನು ಮಾಡಬೇಕು ಅಂತ ಅದೆಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ದೀವಿ ಈಗ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ ಇದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ಇರೋದ್ರಿಂದ ಎಲ್ಲರೂ ಒಂದೇ ಸಮಯಕ್ಕೆ ಬರಬೇಡಿ ಹತ್ತು ಗಂಟೆಗೆ ಬನ್ನಿ ಹನ್ನೊಂದಕ್ಕೆ ಬನ್ನಿ ಹನ್ನೆರಡಕ್ಕೆ ಬನ್ನಿ ಇಲ್ಲಿ ಕ್ರೌಡ್ ಒಟ್ಟಿಗೆ ಒಂದೇ ಸಾರಿ ಆಗೋದು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆರು ಗಂಟೆವರೆಗೂ ಸಮಯ ಇರುತ್ತೆ ಮತ್ತೆ ಕಂಪ್ನಿಗಳು ಅಷ್ಟೇ ನಾವೊಂದು ಐವತ್ತು ಕಂಪ್ನಿ ಅಂದ್ಕೊಂಡಿದ್ವಿ ಈಗ ಸುಮಾರು ನೂರು ಕಂಪ್ನಿಗಳು ಮೇಲ್ಪಟ್ಟು ಕಂಪ್ನಿಗಳು ನೋಂದಣಿ ಮಾಡ್ಕೊಂಡಿದ್ದಾವೆ ಎಲ್ಲ ಅವಕಾಶಗಳು ಇದ್ದಾವೆ ಐದನೇ ತರಗತಿಯಿಂದ ಡಿಗ್ರಿ ಬಿ ಇ ಐ ಟಿ ಐ ಸಿ ಎಲ್ಲ ಓದಿರೋವರೆಗೂ ಅವಕಾಶಗಳಿರ್ತವೆ ಅದು ಹೆಚ್ಚಿನ ಆಗಿ ಮಹಿಳೆಯರಿಗೂ ವಿಶೇಷವಾಗಿ ಟಾಟಾ ಕಂಪನಿಯವರು ಸುಮಾರು ಎರಡು ಸಾವಿರ ಉದ್ಯೋಗಗಳು ನೀಡಲು ಮುಂದೆ ಬಂದಿದ್ದಾರೆ ಎಲ್ಲಾ ಮಹಿಳೆಯರು ಇದನ್ನ ನಿರುದ್ಯೋಗಿ ಯುವತಿಯರು ಉಪಯೋಗಿಸ್ಕೋಬಹುದು ಹಾಗಾಗಿ ಅದಲ್ಲದೆ ವಿಕಲಾಂಗರಿಗೂ ವಿಶೇಷ ಒಂದು ಕೌಂಟರ್ ಅನ್ನ ನಾವು ವ್ಯವಸ್ಥೆ ಮಾಡಿದ್ದೀವಿ ಅವ್ರಿಗೂ ಒಂದು ನಾಲ್ಕೈದು ಕಂಪನಿಗಳು ವಿಕಲಾಂಗರಿಗೆ ಉದ್ಯೋಗ ಕೊಡೋದಕ್ಕೆ ಮುಂದೆ ಬಂದಿದ್ದಾವೆ ಈ ಉದ್ಯೋಗ ಓದಿರೋರ ಜೊತೆಗೆ ವೃತ್ತಿಪರರು ಇದ್ದಾರೆ ಅವ್ರಿಗೂ ಒಂದು ಅವಕಾಶ ಇದೆ ಎಂತವ್ರು ಅಂದ್ರೆ ಡ್ರೈವರ್ಸು ಹೌಸ್ ಕೀಪರ್ಸು ಸೆಕ್ಯೂರಿಟಿ ನರ್ಸು ಪೇಂಟರ್ಸು ವೆಲ್ಡರ್ಸು ಎಲೆಕ್ಟ್ರೀಷಿಯನ್ಸು ಫಾರ್ಮಸಿ ಏನು ಫಾರ್ಮಸಿ ಮಾಡಿರೋರು ಕಂಪ್ನಿ ಕಂಪ್ನಿಯಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡೋರು ಇಂಥವ್ರಿಗೆಲ್ಲ ಕೂಡ ಪರ್ಮನೆಂಟ್ ಉದ್ಯೋಗ ಸಿಗೋ ಅಂತ ಕೊಡೋದಕ್ಕೆ ಕಂಪ್ನಿಗಳು ಮುಂದೆ ಬಂದಿದ್ದಾವೆ ಅದರಿಂದ ದಯವಿಟ್ಟು ಎಲ್ಲರೂ ಇದನ್ನ ಉಪಯೋಗಿಸ್ಕೋಬೇಕು ಆ ಭಾನುವಾರ ಏನ್ ಬೆಳಿಗ್ಗೆ ಬರ್ತಿರೋ ಸ್ವಲ್ಪ ಸಾವಧಾನವಾಗಿ ಶಿಸ್ತುಬದ್ಧವಾಗಿ ನಡ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಲು ಎಲ್ಲ ಭಾಗವಹಿಸುವ ಯುವಕ ಯುವತಿಯರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ನಮಸ್ಕಾರ